ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಬಿಗ್ ಬಾಸ್ ಮನೆ ಇವಾಗ ರೆಸ್ಟೋರೆಂಟ್ ಆಗಿ ಬದಲಾಗಿದೆ. ಯಾಕಪ್ಪ ಅಂತಂದರೆ ಹೊಸ ಅತಿಥಿಗಳು ಆಗಮನ ಆಗ್ತಾ ಇದ್ದಾರೆ. ಏನಪ್ಪ ಅಂದರೆ ಹೊಸ ಅತಿಥಿಗಳಂತಂದರೆ ಹಳೆ ಸ್ಪರ್ಧಿಗಳು ಮತ್ತು ಇವಾಗ ರೀ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಯಾರ್ಯಾರು ಬರ್ತಾ ಇದ್ದಾರೆ ಅಂತಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಕರೆಕ್ಟಾಗಿ ಎಂಟ್ರಿ ಕೊಟ್ಟರು ನೋಡ್ತಾ ಇರ್ಬೋದು. ತ್ರಿವಿಕ್ರಮು, ಚೈತ್ರ ಮತ್ತು ಮೋಕ್ಷಿತಾ, ಮಂಜು ಅವರು, ರಜತ್ ಅವರು ಎಂಟ್ರಿ ಕೊಟ್ಟರು. ಅವ್ರನ್ನ welcome ಮಾಡಲಿಕ್ಕೆ ಎಲ್ಲ ನೀಟಾಗಿ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಯಾವ ರೀತಿ ಮಾಡಬೇಕು ಅಂದರೆ ಗೆಸ್ಟ್ಗಳಿಗೆ ಯಾವ ರೀತಿ welcome ಮಾಡಬೇಕು ಅದೇ ರೀತಿ welcome ಮಾಡ್ಕೊಂಡು ಒಳಗಡೆ ಕರ್ಕೋತಾರೆ. ಅಶ್ವಿನಿ ಆಗಿರ್ಬೋದು, ಜಾನ್ವಿ ಮತ್ತು ಕಾವ್ಯ ಎಲ್ಲ ಸೇಮ್ ಡ್ರೆಸ್ಸನ್ನು ಹಾಕ್ಕೊಂಡಿದ್ದಾರೆ. ರೆಸ್ಟೋರೆಂಟಲ್ಲಿ ಯಾವ ರೀತಿ ಹಾಕ್ಕೋಬೇಕೋ ಅದೇ ರೀತಿಯಾಗಿ ಇಲ್ಲಿ ಹಾಕ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಮಿಡಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ರಜತ್ ಮಾತ್ರ ಮಾತಲ್ಲೇ ಒಂದು ಗಿಮಿಕ್ ಇದೆ ಅವ್ರಿಗೆ. ಗಿಲ್ಲಿ ಮತ್ತು ಕಾವ್ಯ ಮತ್ತು ರಜತ್ ಮಾತಾಡ್ಕೊಂಡು ಕುಂತಿರ್ಬೇಕಾದ್ರೆ ರಜತ್ ಹೇಳ್ತಾರೆ ಕಾವು ಕಾವು ಅಂತ. ಏ ಕಾವು ಅಂದರೆ ನನಗೆ ನೋವಾಗುತ್ತೆ ಅಂತಂದ್ಬಿಟ್ಟು ಗಿಲ್ಲಿ ಟಾಂಗ್ ಕೊಡೋದು. ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಕಾಮಿಡಿಯಾಗಿ. ಗಿಲ್ಲಿ ಇದ್ಬಿಟ್ರೆ ಇನ್ನು ಕಾಮಿಡಿ ಹುಡ್ಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಗಿಲ್ಲಿ ಇದ್ದ ಕಡೆ ಕಾಮಿಡಿ ಬರುತ್ತೆ, ಕಾಮಿಡಿ ಕಡೆ ಗಿಲ್ಲಿ ಹೋಗಲ್ಲ ಅಂತ ಅನಿಸುತ್ತೆ. ನಿಜವಾಗ್ಲೂ ಮಾತು ಹೆಂಗೆ ಆಡ್ತಾರೆ ಅಂದರೆ ಗಿಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ನೋಡೋಣ, ಈ ಗಿಲ್ಲಿನ ಸೋಲಿಸೋದಕ್ಕೆ ಅಂತಂದ್ಬಿಟ್ಟು ಬಂದಿದ್ದಾರಾ ಅಥವಾ ಗೆಸ್ಟಾಗಿ ಒಂದಿನ ಎರಡು ದಿನ ಉಳ್ಕೊಂಡ್ಬಿಟ್ಟು ಹೋಗ್ತಾರಾ? ಅದರಲ್ಲೂ 5 ಜನದಲ್ಲಿ ಒಬ್ಬರು ಅಥವಾ ಇಬ್ಬರಾದರೂ ಉಳ್ಕೊಂಡು ಆಟನ ಆಡ್ತಾ ಇದ್ದಾರಾ, ಕೊನೆವರೆಗೂ ಇರ್ತಾರಾ ಈ ಒಂದು 5 ಜನರಲ್ಲಿ ಯಾರಾದ್ರೂ ಒಬ್ಬರು ಅಥವಾ ಇಬ್ಬರು ಅಂತ ನೋಡೋಣ ಸ್ನೇಹಿತರೆ. ಯಾರು ಉಳ್ಕೋತಾರೆ ಅಥವಾ ಎಲ್ಲರೂ ಹೋಗ್ತಾರಾ, ಏನು ಗೇಮ್ ಆಡ್ಲಿಕ್ಕೆ ಬಂದಿದ್ದಾರಾ ಅಂತಂದ್ಬಿಟ್ಟು. ರಜತ್ ಉಳ್ಕೊಂಡ್ರೆ ತುಂಬ ಚೆನ್ನಾಗಿ ಖುಷಿ ಆಗುತ್ತೆ. ಯಾಕಂತಂದರೆ ರಜತ್ಗೂ ಅಶ್ವಿನಿ ಸ್ವಲ್ಪ ಅಶ್ವಿನಿ ಅಂದರೆ ಜಗಳ ಜಾಸ್ತಿನೇ ಅಲ್ವಾ, ರಜತ್ ಕೂಡ ಜಗಳ ಜಾಸ್ತಿ ಮಾಡ್ತಾರೆ. ಹಿಂದಿನ ಸರಿ ನೋಡಿದ್ವಿ ಚೈತ್ರ ಮತ್ತು ರಜತ್ ತುಂಬ ಜಗಳ ಅಂತೂ ಸಿಕ್ಕಾಪಟ್ಟೆ ಆಗಿತ್ತು. ಮದುವೆ ಚೈತ್ರ ಅವರು ಮದುವೆ ಟೈಮಲ್ಲಿ ಮತ್ತು ಅಣ್ಣನಾಗಿ ಧಾರೆ ಏರಿದ್ರು ಅಂತಲೇ ಹೇಳ್ಬೋದು. ಅದೊಂದು ಖುಷಿ ಇದೆ. ಇವರು ಅಶ್ವಿನಿ ಮತ್ತು ರಜತ್ಗೂ ಏನಾದರೂ ಪೈಪೋಟಿ ಬಿತ್ತು ಅಂತಂದರೆ ತುಂಬ ಇದು ಒಂಥರ ಎಪಿಸೋಡ್ ತುಂಬ ಚೆನ್ನಾಗಾಗುತ್ತೆ. ಕಾದು ನೋಡಬೇಕಾಗತ್ತೆ, ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಬಟ್ ಪ್ರೋಮೋ ಮಾತ್ರ ಈ ರೀತಿ ಬಂದಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಮತ್ತು ರೆಸ್ಟೋರೆಂಟಲ್ಲಿ ಯಾವ ರೀತಿ ಡ್ರೆಸ್ಸನ್ನು ಮಾಡ್ಕೋಬೇಕು ಅದೇ ರೀತಿ ಡ್ರೆಸ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೇಲಿ ರೂಮನ್ನು ತಗೊಂಡು ಅದರಲ್ಲಿ ಪಾರ್ಟಿನ ಮಾಡುವಂಥ ಕೆಲಸನ ಈ 5 ಜನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ 5 ಜನದಲ್ಲಿ ಜನರಿಗೆ ಎಷ್ಟರ ಮಟ್ಟಿಗೆ ಇವರು ಪ್ರೀತಿ ಗೌರವ ಕೊಡ್ತಾರೆ ಅಂತ ನೋಡಬೇಕಾಗುತ್ತೆ. ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಪ್ರೋಮೋ ಮಾತ್ರ ಬೆಂಕಿ ಥರ ಇದೆ ಸ್ನೇಹಿತರೆ. ನೋಡೋಣ ಯಾವ ರೀತಿ ಆಗುತ್ತೆ ಎಪಿಸೋಡ್ ಮಾತ್ರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ನೋಡೋಣ ಅದು ಹೇಗಾಗುತ್ತೆ ಅಂತಂದ್ಬಿಟ್ಟು.
ಆ ಮಂಜು ಅವರು ಕಾಲ್ ಮಾಡಿದಾಗ ಎಷ್ಟು ಪವರ್ ಅಬ್ಬ. ಅದು ಸ್ಪಂದನ ಪಿಕ್ ಮಾಡ್ತಾರೆ. ಹಲೋ ಅಂತ ಹೇಳಿಬಿಟ್ಟು ಬಿಗ್ ಬಾಸ್ ಮನೆ ರೆಸ್ಟೋರೆಂಟಾ ಅಂತ ಕೇಳಿರ್ತಾರೆ. ಆ ರೂಮ್ ಬುಕ್ ಮಾಡಿದ್ವಿ ಅಲ್ವಾ, ಬರ್ತಾ ಇದ್ದೀವಿ ಇವಾಗ ಅಂತ ಹೇಳಿದರೆ ಹವಾ ಮೇಂಟೈನ್ ಮಾಡ್ತಾರೆ ಮಂಜು ಅವರು ಅಂತಲೇ ಹೇಳ್ಬೋದು. ಅವಾಗ ಸ್ಪಂದು ಪಿಕ್ ಮಾಡಿ ಅವ್ರ ಜೊತೆ ಮಾತಾಡುವಂಥದ್ದು ಅದು ಒಂಥರ ಚೆನ್ನಾಗಿದೆ. ಇವರಿಗೋಸ್ಕರ ಏನೆಲ್ಲ ಸ್ಪೆಷಲ್ ಅಡುಗೆ ಮಾಡಿದರು ಅಂತ ಮಾಡ್ತಾಯಿದ್ದಾರೆ, ಸ್ಪೆಷಲ್ಲಾಗಿ ಅಡುಗೆ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಮಾತಿನ ಒಂದು ಕಾಮಿಡಿ ಚರ್ಚೆ ನಡೀತಾ ಇದೆ. ಎಪಿಸೋಡು ಯಾವಾಗ ಬರುತ್ತೆ ಅಂತ ಕಾಯಬೇಕಾಗುತ್ತೆ, ಆ ರೀತಿ ಇದೆ. ಪ್ರೋಮೋ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡೋಣ ಯಾವಾಗ ಬರುತ್ತೆ ಅಂತಂದ್ಬಿಟ್ಟು. ಮತ್ತು ಇನ್ನೊಂದು ಏನಾದರೂ ಪ್ರೊಮೋ ಬಿಟ್ಟರೆ ಅಂತಂದರೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. Thank.